ನಾನು ನೋಡಿದ ಮೊದಲ ಹಾರರ್ ಸಿನಿಮಾ ಅಂದರೆ ಅದು ವಿಶ್ ಸಿನಿಮಾ. ಇದು ಉಪೇಂದ್ರ ನಿರ್ದೇಶನದ ಸಿನಿಮಾ. ಈ ಸಿನಿಮಾದಲ್ಲಿ ಕಾಶಿನಾಥ್, ಕುಮಾರ್ ಗೋವಿಂದ, ಸಾಧು ಕೋಕಿಲ ಹೀಗೆ ಮುಂತಾದವರು ಅಭಿನಯಿಸಿದ್ದಾರೆ. ಬ್ಯಾಂಕ್ ಜನಾರ್ದನ ಬಿರಾದರ್ ಕೂಡ ಇದರಲ್ಲಿ ಪಾತ್ರ ಮಾಡಿದ್ದಾರೆ. ಈ ಸಿನಿಮಾವನ್ನು ನಾನು ಸುಮಾರು ಇಪ್ಪತ್ತೈದು ವರ್ಷದ ಹಿಂದೆ ಅಂತ ಹೇಳ್ಬೋದು. ಯಾಕೆಂದರೆ ಆಗ ನಾನು ಟೆಂತಲ್ಲಿದ್ದೆ. ಆವಾಗ ಈ ಸಿನಿಮಾನ ನೋಡಿದ ನೆನಪು. ಆಗ ಥಿಯೇಟ್ರಿಗೆ ಹೋಗೋದೆಲ್ಲ ಕಡಿಮೆ, ಎಲ್ಲ ಸಿನಿಮಾಗಳನ್ನು ಟಿ ವಿಯಲ್ಲಿ ನೋಡ್ತಾಯಿದ್ರು. ಅಂದರೆ ಸಿನಿಮಾಗಳು ಈಗಿನಂತೆ ಟಿ ವಿಯಲ್ಲೂ ಕೂಡ ಇರ್ತಿರಲಿಲ್ಲ. ಡಿ ಡಿಯಲ್ಲಿ ಸಂಡೇ ಒಂದು ಸಿನಿಮಾ ಹಾಕೋರು. ಅದಕ್ಕಾಗಿ ನಾವು ವಾರ ಪೂರ್ತಿ ಕಾಯೋರು, ಬೇರೆ ಬೇರೆ ಮನೆಗಳಿಗೆ ಅಲೆಯೋರು, ಹುಡುಗರನ್ನ ಸೇರಿಸ್ಕೊಂಡು ಸಿನಿಮಾ ಇದೆ, ಸಿನಿಮಾ ಇದೆ, ನೋಡೋಣ ಬನ್ನಿ ಅಂತ. ಹಾಗೆ ನೋಡಿದ ಸಿನಿಮಾಗಳ ಪೈಕಿ ಇದು ಕೂಡ ಒಂದು. ಇದು ತುಂಬ ಭಯ ಹುಟ್ಟಿಸುವಂಥ ಸಿನಿಮಾ. ಇದು ಆ ರೀತಿಯ ಒಂದು ಚಿತ್ರಕಥೆಯನ್ನು ಮಾಡಿಕೊಂಡಿದ್ದಾರೆ ಉಪೇಂದ್ರ ಅವರು. ಸಿನಿಮಾ ಶೂಟಿಂಗ್ ತೆಗೆಯೋಕ್ಕೆ ಬರುವ ಕಾಶಿನಾಥ್ ಅವರು ಯಾವುದೋ ಒಂದು ಹಳ್ಳಿಗೆ ಬಂದಿರ್ತಾರೆ. ಅಲ್ಲಿ ದೆವ್ವದ ಕಾಟ ಶುರು ಆಗುತ್ತೆ, ಒಬ್ಬೊಬ್ಬನೇ ಕೊಲೆ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸಿನಿಮಾದ ಉದ್ದಕ್ಕೂ ಒಬ್ಬೊಬ್ಬರ ಮೇಲೆ ಸಂಶಯಗಳು ಬಂದು ಹೋಗುತ್ತೆ. ಕೊನೆಗೆ ಕಾಶಿನಾಥ್ ಮೇಲೆ ಕೂಡ ಸಂಶಯಗಳು ಬರುತ್ತೆ, ಹೀರೋ ಮೇಲೆ ಸಂಶಯ ಬರುತ್ತೆ, ಹೀರೋಯಿನ್ ಮೇಲೆ ಸಂಶಯ ಬರುತ್ತೆ. ಹೀಗೆ ಒಬ್ಬೊಬ್ಬರ ಮೇಲೆ ಡೌಟ್ಗಳು ಕ್ರಿಯೇಟ್ ಆಗ್ತಾ ಹೋ ಹೋಗುತ್ತೆ. ನಂತರ ಈ ಕೊಲೆಗಳು ಯಾಕಾಗುತ್ತೆ, ಯಾರು ಮಾಡಿದ್ರು ಅಂತ ಕೊನೆಗೆ ಗೊತ್ತಾಗುತ್ತೆ. ಆ ಒಂದು ಮುಖವಾಡವೇ ಭೂಕ ಭೂತದ ರೀತಿಯಲ್ಲಿ ಮಾಡಿದ್ದಾರೆ. ಇದು ಯಾರು ಕೊಲೆ ಮಾಡಿದ್ದಾರೆ, ಸಿನಿಮಾದವರೇ ಮಾಡಿದ್ದಾರಾ ಅಥವಾ ಇಲ್ಲೇ ಯಾರೋ ಮಾಡಿದ್ದಾರಾ ಅಂತ ಕನ್ಫ್ಯೂಸಲ್ಲಿ ಮುಂದೆ ಹೋಗ್ತಾ ಇರುತ್ತೆ. ಚಿತ್ರಕಥೆಯನ್ನು ತುಂಬ ಚೆನ್ನಾಗಿ ಮಾಡಿಕೊಂಡಿದ್ದಾರೆ. ಆಗಿನ ಕಾಲದಲ್ಲಿ ಚಿತ್ರಕಥೆ ಎಷ್ಟು ಏನು ಎಷ್ಟು ಗಟ್ಟಿಯಾಗಿತ್ತು ಅನ್ನೋದಕ್ಕೆ ಈ ಒಂದು ಇಶ್ಯೂ ಸಿನಿಮಾ ಸಾಕ್ಷಿ ಅಂದರೆ ತಪ್ಪಾಗಲಿಕ್ಕಿಲ್ಲ. ಹೊಸಬ್ರು ಯಾರಾದರೂ ಸಿನಿಮಾ ಮಾಡಬೇಕು ಅನ್ನೋರು ಈ ಒಂದು ಸ್ಕ್ರಿಪ್ಟನ್ನು ಖಂಡಿತ ಉದಾಹರಣೆಯಾಗಿ ತಗೊಳ್ಬೋದು. ಆ ರೀತಿ ಸ್ಕ್ರಿಪ್ಟ್ ಗಟ್ಟಿಯಾಗಿದೆ. ಉಪೇಂದ್ರ ಅವರು ಬೇರೆ ಬೇರೆ ಏನು ವಿಧದಲ್ಲಿ ಸಿನಿಮಾಗಳನ್ನು ಮಾಡಿಕೊಂಡಿದ್ದ ಮಾಡಿಕೊಂಡು ಬಂದಿದ್ದಾರೆ. ಹಾರರ್ ಸಿನಿಮಾ ಕೂಡ ಅವರು ಅಷ್ಟೇ ಚೆನ್ನಾಗಿ ಮಾಡಿಕೊಂಡು ಬಂದಿದ್ದಾರೆ. ಇದರಲ್ಲಿ ಅವರ ನಿರ್ದೇಶನ ಕೂಡ ಎದ್ದು ಕಾಣ್ತಾ ಇದೆ. ಸಂಭಾಷಣೆಗಳಾಗಿರ್ಬೋದು, ಕಾಮಿಡಿ ಟೈಮಿಂಗ್ ಆಗಿರ್ಬೋದು, ಆನಂತರ ಸಸ್ಪೆನ್ಸ್ ಆಗಿರ್ಬೋದು. ಇನ್ನು ಹಾಡುಗಳ ಬಗ್ಗೆ ಕೇಳೋದೇ ಬೇಡ, ಈಗಲೂ ಕೂಡ ಕೇಳೋಣ ಅನಿಸುತ್ತೆ. ಇದರಲ್ಲಿ ಮೊದಲ ಬಾರಿಗೆ ಸಾಧು ನಟನೆ ಮಾಡಿದರು, ಆನಂತರ ಸಂಗೀತ ಕೂಡ ಕೊಟ್ಟಿದ್ದಾರೆ.
ನೀವು ಈ ಸಿನಿಮಾ ನೋಡಿಲ್ಲ ಅಂದರೆ ಖಂಡಿತ ಯೂಟ್ಯೂಬಲ್ಲಿ ಹೋಗಿ ನೋಡಿ. ಯೂಟ್ಯೂಬಲ್ಲಿ ಕೂಡ ಈ ಸಿನಿಮಾ ಇದೆ. ಥಿಯೇಟ್ರಲ್ಲಂತೂ ಈಗ ನೋಡೋಕ್ಕೆ ಸಿಗಲ್ಲ. ಥಿಯೇಟ್ರಲ್ಲಿ ಹೊಸ ಸಿನಿಮಾಗಳಿಗೆ ಅವಕಾಶ ಸಿಗೋದೇ ಕಷ್ಟ. ಇಂಥ ಇನ್ ಅಂಥದ್ರಲ್ಲಿ ಹಳೆ ಸಿನಿಮಾಗಳು ಬಿಡುಗಡೆ ಆಗೋದು ಕಷ್ಟ. ಒಳ್ಳೆ ಹಾರರ್ ಟಚ್ಚಲ್ಲಿರುವ ಸಿನಿಮಾ, ಹಾಡುಗಳು, ಕಾಮಿಡಿಗಳು ಎಲ್ಲ ಒಂದಕ್ಕೊಂದು ಮಿಕ್ಸ್ ಆಗಿ ಸಿನಿಮಾನ ನೋಡುತ್ತಾ ಹೋಗೋಣ ಅಂತ ಅನಿಸುತ್ತೆ. ಹಾಗೆ ಆ ಲೋ ಬಜೆಟ್ ಅಂತ ಹೇಳ್ತಾ ಹೋಗೋದು, ಕಾಮಿಡಿಗಳು, ಡಬಲ್ ಮೀನಿಂಗ್ ಅಂತ ಹೇಳ್ತಾ ಹೋಗೋದು ಎಲ್ಲವೂ ಇಲ್ಲಿ ಚೆನ್ನಾಗಿ ವರ್ಕೌಟ್ ಆಗಿದೆ. ಹಾಡುಗಳ ಬಗ್ಗೆ ಹೇಳೋದೇ ಬೇಡ, ಒಂದೊಂದು ಹಾಡು ಮತ್ತೆ ಮತ್ತೆ ಕೇಳಬೇಕು ಅನಿಸುತ್ತೆ. ನೀವು ಈ ಸಿನಿಮಾ ನೋಡಿಲ್ಲ ಅಂದರೆ ಖಂಡಿತ ನೋಡಿ, ನೋಡಿದರೂ ಕಮೆಂಟ್ ಮಾಡಿ. ನೀವು ಮೊದಲು ನೋಡಿದ ಸಿನಿಮಾ ಬಗ್ಗೆ ಕೂಡ ಕಮೆಂಟ್ ಮಾಡಿ. ನೀವು ನೋಡಿದ ಸಿನಿಮಾಗಳ ಬಗ್ಗೆ ಇಲ್ಲಿ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಿ. ಯಾಕಂದರೆ ಆವಾಗಿನ ಕಾಲದಲ್ಲಿ ಥಿಯೇಟ್ರ್ಗಳಿಗೆಲ್ಲ ಹೋಗೋದು ಕಷ್ಟ ಇತ್ತು. ನಾವಂತೂ ಕಾಲೇಜು ಟೈಮಲ್ಲಿ ಹೋಗೋದು ಕಷ್ಟ ಇತ್ತು. ಟಿ ವಿಯಲ್ಲಿ ಬಂದರೆ ಮಾತ್ರ ನೋಡ್ತಿದ್ದೀವಿ. ಆ ವಾರದ ಕಾಯುವಿಕೆ, ಎಲ್ಲರೂ ಸೇರಿ ಸಿನಿಮಾ ನೋಡೋದು, ಹೊಸ ಸಿನಿಮಾ ಬಂದಾಗ ಅದ್ರ ಬಗ್ಗೆ ಮಾತಾಡೋದು, ನೋಡಿದಾಗ ಎಲ್ಲ ತುಂಬ ಚೆನ್ನಾಗಿತ್ತು. ಆಗಿನ ಕಾಲದಲ್ಲಿ ನೀವು ನೋಡಿದ ಮೊದಲ ಸಿನಿಮಾ, ಅದರ ಕತೆಗಳ ಬಗ್ಗೆ, ಅದು ನಿಮಗೆ ಕೊಟ್ಟ ಹೊಸ ಥ್ರಿಲ್ ಬಗ್ಗೆ, ಮೆಸೇಜ್ ಬಗ್ಗೆ ಎಲ್ಲವನ್ನು ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಅದ್ರ ಬಗ್ಗೆ ಕೂಡ ನಾವು ಮಾತನಾಡೋಣ. ಒಂದು ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತೆ ಇನ್ನೊಂದು ಸಿನಿಮಾದೊಂದಿಗೆ ಅದರ ವಿಶ್ಲೇಷಣೆ ಬಗ್ಗೆ ಮಾತಾಡ್ತಾ ಮತ್ತೆ ಸಿಗೋಣ. ನೀವು ಈ ಸಿನಿಮಾ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಖಂಡಿತ ಇಲ್ಲಿ ಕಮೆಂಟ್ ಹಾಕಿ. Thank you.